ಭಾರತ್ ಮಾತಾ ಕಿ. ಜಿಹಾದಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜಿಹಾದಿ ಮನಸ್ಥಿತಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಯೋಗ್ಯ ಗೃಹ ಮಂತ್ರಿಗೆ, ಅಯೋಗ್ಯ ಸಿಎಂ ಸಿದ್ದರಾಮಯ್ಯಗೆ. ಬೋಲೋ ಭಾರತ್ ಮಾತಾ ಕಿ. ಸಹೋದರ ಸಹೋದರಿ, ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕಕ್ಕೆ, ಭಯೋತ್ಪಾದಕ ಪೋಷಿತ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
बोलो भारत माता की, बोलो भारत माता की. ಭ್ರಷ್ಟಾಚಾರಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಮ್ಮ ಮನೆಯ ಹೆಣ್ಣು ಮಗಳನ್ನು ಹತ್ಯೆ ಮಾಡುತ್ತಿರುವ ಮುಸ್ಲಿಂ ಜಿಹಾದಿಗಳೇ, ಹೇಳಿ ಧಿಕ್ಕಾರ. बोलो भारत माता की, बोलो भारत माता की. ಕಾನೂನು ಸುವ್ಯವಸ್ಥೆ ಹಾಳು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಹೀನವಾಗಿ ಹತ್ಯೆ ಮಾಡೋ ನೇಹಾವನ್ನು ಹತ್ಯೆ ಮಾಡುತ್ತಿರುವ ಕೊಲೆಗಾರನಿಗೆ ಹೇಳಿ ಧಿಕ್ಕಾರ. ನಮ್ಮ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ನೀಡುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭ್ರಷ್ಟಾಚಾರಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಓಲೈಕೆ ರಾಜಕಾರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಓಲೈಕೆ ರಾಜಕಾರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬರೀ ಓಲೈಕೆ ಮಾಡ ಮಾಡೋದ್ರಲ್ಲೇ ಕಾಲ ಕಳೀತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹೇಡಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ಅಯೋಗ್ಯ ಸಿಎಂ ಸಿದ್ದರಾಮಯ್ಯಗೆ, ಡಿಕೆ ಬ್ರದರ್ಸ್ ಭಯೋತ್ಪಾದಕರಿಗೆ, ಡಿಕೆ ಬ್ರದರ್ಸ್ ಭಯೋತ್ಪಾದಕರಿಗೆ, ಡಿಕೆ ಬ್ರದರ್ಸ್ ಭಯೋತ್ಪಾದಕರಿಗೆ, ಭಯೋತ್ಪಾದಕ ಪೋಷಿತ ಕಾಂಗ್ರೆಸ್ ಸರ್ಕಾರಕ್ಕೆ, ಭಯೋತ್ಪಾದಕ ಪೋಷಿತ ಕಾಂಗ್ರೆಸ್ ಸರ್ಕಾರಕ್ಕೆ.
ಜಿಹಾದಿ ಕುನ್ನಿಗಳಿಗೆ, ಪಾಕಿಸ್ತಾನ್ ಕುನ್ನಿಗಳಿಗೆ, ನಮ್ಮೆಲ್ಲ ಹಿಂದೂ ಕಾಂಗ್ರೆಸ್ಸಿಗರಿಗೆ ಹೇಳಿ ಧಿಕ್ಕಾರ.
ಹತ್ಯೆ ಮಾಡುತ್ತಿರುವ ಗೂಂಡಾ ಫಯಾಜ್ಗೆ ಹೇಳಿ ಧಿಕ್ಕಾರ. ನಮ್ಮ ಹೆಣ್ಣು ಮಗಳನ್ನು ವಿಕೃತವಾಗಿ ಹತ್ಯೆ ಮಾಡುತ್ತಿರುವ ಫಯಾಜನಿಗೆ ಹೇಳಿ ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ. ನಮ್ಮ ಹಿಂದೂ ಹೆಣ್ಣು ಮಗಳನ್ನು ಬರ್ಬರವಾಗಿ ಹತ್ಯೆ ಮಾಡುತ್ತಿರುವ ಗೂಂಡಾ ಫಯಾಜನಿಗೆ, ಭ್ರಷ್ಟಾಚಾರಿ ಮುಸ್ಲಿಂ ಭಯೋತ್ಪಾದಕರಿಗೆ ಹೇಳಿ ಧಿಕ್ಕಾರ. ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹೋರಾಟ, ಹೋರಾಟ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಹೆಣ್ಣು ಮಕ್ಕಳನ್ನು ರಕ್ಷಿಸಿ,
ಬೋಲೋ ಭಾರತ್ ಮಾತಾ ಕಿ.
ಹೆಣ್ಣು ಮಕ್ಕಳನ್ನು ರಕ್ಷಿಸಿ, ಹೆಣ್ಣು ಮಕ್ಕಳನ್ನು ರಕ್ಷಿಸಿ, ಹೆಣ್ಣು ಮಕ್ಕಳನ್ನು ರಕ್ಷಿಸಿ. ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ನಮ್ಮ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬರೀ ಓಲೈಕೆ ರಾಜಕಾರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ ವಂದೇ.
ಹುಬ್ಬಳ್ಳಿ ನಗರದಲ್ಲಿ ತಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ಕಳೆದ ವಾರದಲ್ಲಿ ಆಗಿರುವಂತ ಘಟನೆ, ನಾವೆಲ್ಲ ಒಂದು ಶಾಂತಿಯುತವಾದಂತಹ ಕರ್ನಾಟಕದಲ್ಲಿ ಏನ್ ವಾಸಿಸ್ತಾ ಇದ್ವಿ, ನಾವೇನು ಶಾಂತಿ ಸೌಹಾರ್ದತೆಯನ್ನ ಕಾಪಾಡಿಕೊಂಡು ಮುಂದುವರಿಬೇಕು ಅಂತ ಹಿಂದೂಗಳು ಒಂದ್ ಹೆಜ್ಜೆ ಮುಂದೆ ಹೋದಾಗೆಲ್ಲ ಕೆಲವು ದೋ ದೇಶದ್ರೋಹಿ ಸಂಘಟನೆ ವಿಧ್ವಂಸಕ ಕೃತ್ಯಗಳನ್ನ ಮಾಡ್ತಿರುವಂತದ್ದು ಕಳೆದ ಮೂರ್ನಾಲ್ಕು ತಿಂಗಳಿಂದ ನಾವೆಲ್ಲ ನೋಡ್ತಾನೆ ಇದೀವಿ. ಬೆಂಗಳೂರಿನ ರಾಮೇಶ್ವರಂ ಕೆಫೆಯ ಬಾಂಬ್ ಬ್ಲಾಸ್ಟ್ ಇದಕ್ಕೆ ಒಂದು ಮುನ್ನುಡಿಯನ್ನ ಅವ್ರೇನು ಬರೆದು ಈ ರೀತಿ ದುಷ್ಕರ್ಮಿಗಳು ಚಟುವಟಿಕೆಗಳನ್ನ, ದೇಶ ವಿರೋಧಿ ಹಿಂದೂ ವಿರೋಧಿ ಚಟುವಟಿಕೆಗಳನ್ನ ನಮ್ಮೆಲ್ಲರ ಕಣ್ಮುಂದೆ ಕಾಣಿಸ್ತಾ ಇದೆ. ಇತ್ತೀಚೆಗಷ್ಟೇ ಒಂದು ಆರ್ ಟಿ ಐ ಅರ್ಜಿಯಲ್ಲಿ ಕೇರಳದಲ್ಲಿ ಎಷ್ಟು ಜನ ಹಿಂದೂ ಹೆಣ್ಮಕ್ಳು ನಾಪತ್ತೆ ಆಗಿದ ಜಾಲತಾಣಗಳಲ್ಲಿ ನೀವೆಲ್ಲ ನೋಡಬಹುದು. ಎಂಬತ್ತು ಸಾವಿರಕ್ಕೂ ಹೆಚ್ಚು ಹಿಂದೂ ಹೆಣ್ಮಕ್ಳು ಕೇರಳ ಒಂದೇ ಒಂದು ರಾಜ್ಯದಲ್ಲಿ ಇವತ್ತು ನಾಪತ್ತೆ ಆಗಿದ್ದಾರೆ. ನಾಪತ್ತೆಯಾಗಿ ಕೇಸನ್ನ ಸಾಲ್ವ್ ಮಾಡ್ಲಿಕ್ಕೂ ಸಹ ಬೇಕಾದಷ್ಟು ಪ್ರಕರಣಗಳಲ್ಲಿ ನಮ್ಮ ಕಾನೂನು ಸುವ್ಯವಸ್ಥೆ ಕಾಪಾಡುವಂತ ಪೊಲೀಸರಿಗೂ ಸಾಧ್ಯ ಆಗ್ತಿಲ್ಲ. ಇಂಥ ಒಂದು ಪರಿಸ್ಥಿತಿಗೆ ನಮ್ಮ ಕರ್ನಾಟಕವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಬಿಟ್ರೆ ದೂಕುವಂತ ಕಾಣಿಸ್ತಾ ಇದೆ. ಕೇರಳ ಮಾದರಿಯಲ್ಲಿ ಕೇವಲ ದಕ್ಷಿಣ ಕರ್ನಾಟಕದಲ್ಲಿ ಈ ಒಂದು ಚಟುವಟಿಕೆ ಇವತ್ತೇನು ಪಾಪ ಸಹೋದರಿ ನೇಹಾ ಅವರಿಗೆ ಆಗಿರುವಂತಹ ಅನ್ಯಾಯ ಏನಿದೆ, ಇದು ಕೇವಲ ದಕ್ಷಿಣ ಕರ್ನಾಟಕದಲ್ಲಿ ಒಂದ್ ಕೆಲವು ಭಾಗಗಳಲ್ಲಿ ಮುಂಚೆ ಇತ್ತು. ಇವತ್ತು ಉತ್ತರ ಕರ್ನಾಟಕಕ್ಕೂ ಎಲ್ಲಿ ನಮ್ಮ ಹಿಂದೂಗಳು ಬಹುಸಂಖ್ಯಾತರಾಗಿರುವಂತಹ ಎಲ್ಲ ಜಾಗಗಳು ಇದು ವ್ಯಾಪಕವಾಗಿ ಇವತ್ತು ಈ ಲವ್ ಜಿಹಾದ್, ಈ ಬೇರೆ ಬೇರೆ ರೀತಿಯಾದಂತಹ ಕನ್ವರ್ಷನ್ ಮಾಡುವಂಥದ್ದು ಎಲ್ಲ ಚಟುವಟಿಕೆಗಳು ವ್ಯಾಪಕವಾಗಿ ಹರಡ್ತಾ ಇದ್ದಾವೆ. ಇವತ್ತು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ನಾನು ಕೇಳ್ಕೊಳ್ಳುವಂಥದ್ದು ನಮ್ಮೆಲ್ಲರ ಮನವಿ, ಎಲ್ಲ ಸಂಘಟನೆಗಳು ಹಾಗೂ ರಾಜಕೀಯ ಪಕ್ಷಗಳ ನೋಡ್ತಾ ಇದ್ದೀರಾ. ನಿಜವಾಗ್ಲೂ ಪ್ರೀತಿ ಇದ್ದಿದ್ರೆ ಅಥವಾ ಇತಿಹಾಸದಲ್ಲಿ ನೀವೆಲ್ಲ ನೋಡಿದೀರಾ, ಬೇಕಾದಷ್ಟು ಪ್ರೀತಿ ಮಾಡಿರುವಂತವ್ರು ಇಬ್ರು ವಿಷ ತಗೊಂಡು ಸತ್ತಿರುವಂತ ಘಟನೆಗಳು ನೋಡಿದೀರಾ. ಆದ್ರೆ ನಮ್ಮ ಹಿಂದೂ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಪ್ರೀತಿ, ಪ್ರೇಮ, ಇನ್ನೊಂದು ಮತ್ತೊಂದು ಅನ್ನೋ ವ್ಯಾಮೋಹದಲ್ಲಿ ಇವತ್ತು ಅವ್ರನ್ನ ಕೊಲೆ ಮಾಡೋ ಅಂತದ್ದು ಇದೇನ್ ಮೊದಲಲ್ಲ. ಡೆಲ್ಲಿ, ಯು ಪಿ, ಇಲ್ಲೆಲ್ಲ ಸಾವಿರಾರು, ಕೇರಳ, ಇವತ್ತು ಕರ್ನಾಟಕವನ್ನ ಆ ಪರಿಸ್ಥಿತಿಗೆ ದೂಕ್ತಿರುವಂತ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ನೇರ ಹೊಣೆಯನ್ನ ಹೊತ್ತು ಇಮಿಡಿಯೇಟ್ಲಿ ಏನಿದೆ ಈ ತನಿಖೆಯನ್ನ ಮಾಡಿ ಅವನನ್ನ ಸಾರ್ವಜನಿಕವಾಗಿ ಗಲ್ಲಿಗೇರಿಸುವಂತ ಕೆಲಸವನ್ನ ಸರ್ಕಾರ ಇವತ್ತು ಮಾಡ್ಬೇಕಾಗುತ್ತೆ. ನಾಳೆ ದಿನ ನಮ್ಮನೆ ಹೆಣ್ಮಕ್ಳಿಗೆ ಇದೇ ಪರಿಸ್ಥಿತಿ ಬರಬಾರ್ದು ಅಂದ್ರೆ ಇವತ್ತು ಪ್ರತಿಯೊಬ್ರು ಮನೆಯಲ್ಲಿರುವಂತವ್ರು, ಯಾಕಂದ್ರೆ ನಾವು ಎಲ್ರು ಹೆಣ್ಮಕ್ಳನ್ನ ಇವತ್ತು ಕಾಲೇಜುಗಳಿಗೆ ಕಳಿಸ್ತೀವಿ, ಕೆಲ್ಸಕ್ಕೆ ಕಳಿಸ್ತೀವಿ. ಇವತ್ತಿರುವಂತ ನಮ್ಮ ದೇಶದಲ್ಲಿ ರಾಜಕೀಯಕ್ಕೂ ಮೂವತ್ತ್ ಮೂರು ಪರ್ಸೆಂಟ್ ಹೆಣ್ಮಕ್ಳು ಬರ್ಬೇಕು ಅಂತ ಕೇಂದ್ರ ಸರ್ಕಾರ ಇವತ್ತು ನಮ್ಮ ಸಂವಿಧಾನದಲ್ಲಿ ಇರುವಂತ ಆರ್ಟಿಕಲ್ ಅನ್ನ ಬದಲಾಯಿಸಬೇಕು ಅಂತ ಬಿಲ್ ಪಾಸ್ ಮಾಡಿದ್ದಾರೆ. ಆ ರೀತಿಯಲ್ಲಿ ಹೆಣ್ಮಕ್ಳ ಬೆಳವಣಿಗೆಗೆ ನಮ್ಮ ಸರ್ಕಾರ ಪೂರಕವಾಗಿ ಕೆಲಸ ಮಾಡ್ತಿದ್ರೆ ಇವತ್ತು ಇಂಥ ಸಂಘಟನೆಗಳು ಮತ್ತು ಇಂಥವ್ರು ಕೆಲವರು, ನಾನೇನ್ ಎಲ್ರು ಅಂತ ಹೇಳಕ್ ಹೋಗಲ್ಲ, ಕೆಲವು ಸಂಘಟನೆಗಳೆಲ್ಲ ಇಂಥ ಷಡ್ಯಂತ್ರಗಳನ್ನ ಮಾಡ್ತಿದ್ದಾರೆ. ಬೇಕಾದಷ್ಟು ಜನ ಅಲ್ಪಸಂಖ್ಯಾತ ಸಹೋದರರು ಇಲ್ಲೂ ನಮ್ಮ ತಾಲೂಕಲ್ಲೂ ಇದ್ದಾರೆ. ಸೌಹಾರ್ದತೆಯಿಂದ ನಡೆಯುವಾಗ ಕೆಲವು ದುಷ್ಕರ್ಮಿಗಳು ಇಂಥ ವಿಷ ಬೀಜವನ್ನ ಬಿತ್ತಿ ಇಂಥ ಲವ್ ಜಿಹಾದ್ ಆಗ್ಬೋದು, ಕುಕ್ಕರ್ ಬ್ಲಾಸ್ಟ್ ಆಗ್ಬೋದು, ಡಸ್ಟ್ಬಿನ್ ಅಲ್ಲಿ ಬ್ಲಾಸ್ಟ್ ಮಾಡೋಂಥದ್ದು ಆಗ್ಬೋದು, ಇಂಥ ಕೆಲವು ಪ್ರಕರಣಗಳು ನಮ್ಮೆಲ್ಲರಿಗೂ ಯಕ್ಷ ಪ್ರಶ್ನೆಯಾಗಿ ಇವತ್ತು ಕಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೇ ಇಂಥ ಕೃತ್ಯಗಳು ಹೆಚ್ಚಿನ ರೀತಿಯಾಗುವಂಥದ್ದು ಕಣ್ಣು ಮುಂದೆ, ಅಂಗೈಯಲ್ಲಿರೋ ಉಂಡಿಗೆ ಕನ್ನಡಿ ಯಾಕೆ ಅನ್ನೋಂಗೆ ನಮ್ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಪ್ರತಿಯೊಬ್ಬ ನಮ್ಮ ನಮ್ಮ ಸಮಾಜದಲ್ಲಿರೋ ಎಲ್ಲ ಹೆಣ್ಮಕ್ಳು ನಾವು ರಕ್ಷಣೆ ಮಾಡ್ಬೇಕಾದ್ರೆ ಇಂಥ ಚಟುವಟಿಕೆಗಳು ಮಾಡೋರ್ಗೆ ಸರಿಯಾದ ಸಂದೇಶವನ್ನ ನಾವೆಲ್ಲ ಮನೇಲಿ ಕುತ್ಕೊಂಡ್ರೆ ಯಾರಿಗೂ ಆಗಿದೆ ಬಿಡು, ನಮ್ಗೇನ್ ಬಿಡು ಅನ್ನೋ ಒಂದು ತಾತ್ಸಾರವನ್ನ ಬಿಟ್ಟು ಒಗ್ಗಟ್ಟಾಗಿ ಎಲ್ಲರೂ ಬೀದಿಗಿಳಿದು ಇವತ್ತ ಹೆಣ್ಮಗುಗಾಗಿರುವಂತ ಅನ್ಯಾಯನ ಪ್ರಶ್ನಿಸಿದ್ರೆ ನಾಳೆ ಬೇರೆ ಯಾರಾದ್ರೂ ನಮ್ಮ ಹೆಣ್ಮಕ್ಳ ವಿರುದ್ಧ ಇದೇ ರೀತಿ ಷಡ್ಯಂತ್ರ ಮಾಡೋದಕ್ಕೆ ಹತ್ತು ಸತಿ ಅಲ್ಲ ಯೋಚನೆ ಮಾಡಕ್ಕೂ ಅವನ್ ಕನ್ಸ್ ಮನ್ಸಲ್ಲೂ ಧೈರ್ಯ ಬರಬಾರ್ದು. ಆ ರೀತಿ ಕಠಿಣ ಕ್ರಮವನ್ನ ಸರ್ಕಾರ ಕೈಗೊಳ್ಳಬೇಕು. ಹಾಗೂ ನಾವೆಲ್ಲ ಇದಕ್ಕೆ ಪೂರಕವಾಗಿ ಸಂಘಟನೆಗಳು, ಅಲ್ ನಮ್ಮೆಲ್ಲ ಬಂಧುಗಳು ಬೀದಿಗಿಳಿದು ಇದ್ರ ವಿರುದ್ಧವಾಗಿ ಹೋರಾಟವನ್ನ ಉಗ್ರವಾಗಿ ಮಾಡಬೇಕು ಅಂತ ನಾನು ತಮ್ಮೆಲ್ಲರಲ್ಲೂ ಕೋರ್ಕೊಳ್ತಾ, ಜಿಲ್ಲಾಡಳಿತ ಜಿಲ್ಲಾಡಳಿತದ ಮೂಲಕ ನಾನು ರಾಜ್ಯ ಸರ್ಕಾರಕ್ಕೆ ಕೋರ್ಕೊಳ್ಳುವಂಥದ್ದು, ಇಂಥ ಇನ್ನೊಂದು ಪ್ರಕರಣ ಕೂಡ ಆಗದೆ ಇರೋಂಗೆ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂಥದ್ದು ಸರ್ಕಾರದ ಕ್ರಮ ತಗೊಬೇಕು, ಸೂಕ್ತ ಕ್ರಮ ತಗೊಬೇಕು ಅಂತ ಕೋರ್ಕೊಳ್ತಾ ಬಂದಿರುವಂತ ಎಲ್ರಿಗೂ ಈ ಪ್ರತಿಭಟನೆ ಇವತ್ತಿಗಿಲ್ಲಲ್ಲ, ಇವತ್ತಿನ್ನೂ ಇದರ ಪ್ರಾರಂಭ. ಇಂಥ ಯಾವುದೇ ಪ್ರಕರಣಗಳು ನಮ್ಮ ಭಾಗದಲ್ಲಿ, ನಮ್ಮ ರಾಜ್ಯದಲ್ಲಿ ಆಗದೆ ಇರೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ಬೇಕು ಅಂತ ಕೋರ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು.
ಇಡೀ ರಾಜ್ಯಾದ್ಯಂತ ಒಂದು ಪ್ರಕ್ಷುಬ್ಧ ವಾತಾವರಣವನ್ನ ನಿರ್ಮಾಣವನ್ನ ಮಾಡಿದ್ದಾರೆ. ಯಾವಾಗ ವಿಧಾನಸಭೆ ಚುನಾವಣೆ ನಡೆಯಕ್ಕೆ ಸ್ಟಾರ್ಟ್ ಆಯಿತು, ಅಲ್ಲಿಂದ ಇವತ್ತಿನವರೆಗೂ ಕೂಡ ಇಡೀ ರಾಜ್ಯದಲ್ಲಿ ಮುಸಲ್ಮಾನರ ಜಿಹಾದಿ ಮಾನಸಿಕತೆ ಇರ್ತಕ್ಕಂಥ ಮುಸಲ್ಮಾನರು ಒಂದು ಪ್ರಕ್ಷುಬ್ಧ ವಾತಾವರಣವನ್ನ ಈ ರಾಜ್ಯದಲ್ಲಿ ನಿರ್ಮಾಣ ಮಾಡಬೇಕು ಅನ್ನುವಂತ ಒಂದು ಒಳಸಂಚನ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರನು ಕೂಡ ಇದಕ್ಕೆ ಪೂರಕ ಎಂಬಂತೆ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡುತ್ತೆ, ಬಜರಂಗ್ ದಳವನ್ನ ನಾವು ಅಧಿಕಾರಕ್ಕೆ ಬಂದ್ರೆ ನಿಷೇಧವನ್ನ ಮಾಡ್ತೀವಿ ಅಂತ ಒಂದು ಘೋಷಣೆಯನ್ನ ಮಾಡ್ತಾರೆ. ಅದಾದ್ರೆ ಹಿಂದೂಗಳ ಒಗ್ಗಟ್ಟಿನ ಪ್ರತಿಭಟನೆಯ ಕಾರಣದಿಂದ ಅದನ್ನ ತನ್ನ ಪ್ರಣಾಳಿಕೆಯಲ್ಲಿ ತೆಗೆದಾಕ್ತಾರೆ. ಅದಾದ್ಮೇಲೆ ಸರ್ಕಾರ ಬರುತ್ತೆ. ಸರ್ಕಾರ ಬಂದ ವಿಜಯೋತ್ಸವದಲ್ಲೇ ಪಾಕಿಸ್ತಾನದ ಧ್ವಜಗಳನ್ನು ಹಿಡ್ಕೊಂಡು ವಿಜೃಂಭಣೆಯ ಆಚರಣೆಯನ್ನ ಮಾಡ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರು, ಮುಸಲ್ಮಾನ್ ಜಿಹಾದಿಗಳು ಮಾಡ್ತಾರೆ. ಅದಾದ ನಂತರ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ. ಆಗ ಸರ್ಕಾರಿ ಅಧಿಕಾರಿಗಳು, ರಾಜಕಾರಣಿಗಳು ಕೊಟ್ಟಂತ ಹೇಳಿಕೆಯನ್ನು ಅವರು ವ್ಯವಹಾರದ ಗಲಾಟೆ ಅಂತ ಇವತ್ತು ಕೋಲ್ಕತ್ತಾದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಇಬ್ರು ಉಗ್ರ ಜಿಹಾದಿ ಮುಸಲ್ಮಾನ್ ಭಯೋತ್ಪಾದಕರು ಇವತ್ತು ಅರೆಸ್ಟ್ ಅನ್ನ ಆಗಿದ್ದಾರೆ. ಆದ್ರೆ ಈ ಒಟ್ಟು ಬೆಳವಣಿಗೆಗೆ ಪೂರಕವಾಗಿ ಸಾಥ್ ನೀಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರನೇ ಅನ್ನುವಂತಕ್ಕಂಥ ನೇರ ಆರೋಪವನ್ನ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ನಾನು ಮಾಡ್ತಾ ಇದ್ದೇನೆ. ಇವತ್ತು ಮೂರ್ನಾಲ್ಕು ದಿನಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಅನ್ನುವಂತ ಹೆಣ್ಣು ಮಗಳ ಭೀಕರ ಹತ್ಯೆಯನ್ನ ಮಾಡಿದ್ದಾರೆ. ಒಂಬತ್ತು ಬಾರಿ ಚುಚ್ಚಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಹದಿನಾಲ್ಕು ಬಾರಿ ಚುಚ್ಚಿದ್ದಾರೆ ಅಂತ ರಿಪೋರ್ಟ್ ಬರ್ತಾ ಇದೆ. ಅಂದ್ರೆ ಇಡೀ ರಾಜ್ಯದಲ್ಲಿ ಮುಸಲ್ಮಾನರ ಕೈಗಳಿಗೆ ಕಾಂಗ್ರೆಸ್ನವರೇ ಕತ್ತಿಗಳನ್ನ ಕೊಟ್ಟಿದ್ದಾರ, ಕಾಂಗ್ರೆಸ್ನವರೇ ಚಾಕುಗಳನ್ನ ಕೊಟ್ಟು ಹಿಂಸಾ ಕೃತ್ಯಗಳನ್ನ ಮಾಡಿಸ್ತಾ ಇದ್ದಾರ ಅನ್ನುವಂತ ಪ್ರಶ್ನೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಬರ್ಬೇಕಾಗಿದೆ ಬಂಧುಗಳೇ. ಲವ್ ಜಿಹಾದ್ ಅಂತ ಅತ್ಯಂತ ದೊಡ್ಡ ಷಡ್ಯಂತ್ರ ಈ ದೇಶದಲ್ಲಿ ನಡೀತಾ ಇದೆ. ಹಿಂದೂ ಹೆಣ್ಣು ಮಕ್ಕಳನ್ನ ಪ್ರೀತಿ, ಪ್ರೇಮ, ಮೋಸ ಇದೆಲ್ಲದರ ಮುಖಾಂತರ ಮದುವೆ ಎನ್ನುವ ನಾಟಕವನ್ನಾಡಿ ಅವರನ್ನ ಪಾಶ್ಚಿಮಾತ್ಯ ದೇಶಗಳಿಗೆ ವೇಶ್ಯಾವಟಿಕೆಗೆ ತಳ್ಳುವಂತಹ, I S I ಭಯೋತ್ಪಾದಕ ಸಂಘಟನೆಗೆ ತಳ್ಳುವಂತಹ ದೊಡ್ಡ ಕುಕೃತ್ಯವನ್ನ ಈ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಮಾಡ್ತಾ ಇದ್ದಾರೆ. ನಾವ್ ಇತ್ತೀಚೆಗೆ ನೋಡಿದ್ವಿ, ಮಂಗಳೂರಿನಲ್ಲಿ ಒಬ್ಬ ಹೆಣ್ಣು ಮಗಳನ್ನ ಅರೆಸ್ಟ್ ಮಾಡಿದ್ರು. ಮೊಯಿನುದ್ದೀನ್ ಬಾಬಾ ಮಾಜಿ ಎಂ ಎಲ್ ಎ ಅವರ ಸೊಸೆಯನ್ನ ಅರೆಸ್ಟ್ ಮಾಡ್ತಾರೆ. ಆದ್ರೆ ಅವ್ರ ಸೊಸೆ ಹಿಂದೂ ಧರ್ಮದಿಂದ ಕನ್ವರ್ಟ್ ಆಗಿರ್ತಕ್ಕಂಥ ಮುಸಲ್ಮಾನ್ ಮಹಿಳೆ, I S I ನ ನೇರ ಸಂಪರ್ಕ ಹೊಂದಿದ್ದಂತ ಕಾರಣದಿಂದ ಇವತ್ತು ಅರೆಸ್ಟ್ ಅನ್ನ ಮಾಡ್ತಾರೆ ಅಂತಂದ್ರೆ ಈ ರಾಜ್ಯದಲ್ಲಿ ಯಾವ ರೀತಿಯಾದಂತ ಮುಸಲ್ಮಾನ್ ಜಿಹಾದಿಗಳ ಅಟ್ಟಹಾಸ ಮಿರಿತಾ ಇದ್ದಾರೆ ಅಂತಕ್ಕಂಥ ಪ್ರಶ್ನೆ ನಾವೆಲ್ಲರೂ ಕೂಡ ಹಾಕೊಳ್ಬೇಕಾಗಿದೆ. ಅಷ್ಟೇ ಅಲ್ಲ, ಶ್ರದ್ಧಾ ಅನ್ನುವಂತ ಹುಡುಗಿಯ ಕೇಸ್ ಆಯ್ತು ದೆಹಲಿಯಲ್ಲಿ. ಬರೀ ಮೂವತ್ತೈದು ಪೀಸು. ಎಷ್ಟ್ ಪೀಸು? ಮೂವತ್ತೈದೇ ಪೀಸು. ನಾವ್ ಇವತ್ತೇನಾದ್ರೂ ಎಚ್ಚರಿಕೆ ಮಾಡ್ಲಿಲ್ಲ ಅಂದ್ರೆ, ಎಚ್ಚರಿಕೆ ತಗೊಳ್ಳಿಲ್ಲ ಅಂತಂದ್ರೆ ಇಲ್ಲಿರ್ತಕ್ಕಂಥ ನಮ್ಮನೆ ಹೆಣ್ಣು ಮಕ್ಕಳನ್ನು ಕೂಡ ಅದೇ ರೀತಿ ಹತ್ಯೆ ಮಾಡುವಂತ ಕಾಲಘಟ್ಟದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಇವತ್ತು ಪೊಲೀಸ್ ಸಿಬ್ಬಂದಿ ಅವರು ಎಲ್ಲರೂ ಇದಾರೆ ಇಲ್ಲಿ. ಅವರ ಮನೆ ಹೆಣ್ಣು ಮಕ್ಕಳಿಗೂ ಕೂಡ ರಕ್ಷಣೆ ಕೊಡ್ಲಿಲ್ಲ ಅಂದ್ರೆ ಇದೇ ರೀತಿಯ ದೌರ್ಜನ್ಯ ಆಗ್ತಕ್ಕಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕಾಗಿದೆ. ನಾವ್ ಯಾವಾಗ್ಲೂ ಹೇಳ್ತೀವಿ, ಶಾಸಕರು ಹೇಳ್ತಾ ಇದ್ರು ಹೋರಾಟವನ್ನ ಉಗ್ರವಾಗಿ ಇನ್ ಮುಂದೆ ಮಾಡ್ತೀವಿ ಅಂತ. ಆದ್ರೆ ದಯವಿಟ್ಟು ಕ್ಷಮಿಸಿ, ಅದ್ರ ತದ್ವಿರುದ್ಧವಾಗಿ ನಾನೊಂದು ಮಾತನ್ನ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಇದೇ ರೀತಿಯ ವಾತಾವರಣವನ್ನ, ಇದೇ ರೀತಿಯ ಪ್ರಕ್ಷುಬ್ಧ ವಾತಾವರಣ ವಾತಾವರಣವನ್ನ ನೀವೇನಾದ್ರೂ ನಿರ್ಮಾಣ ಮಾಡಿದ್ದೆ ಆದ್ರೆ ಕೇವಲ ಹೋರಾಟ ಮಾತ್ರ ಅಲ್ಲ, ಕೈಗಳಲ್ಲಿ ಶಸ್ತ್ರಗಳನ್ನು ಹಿಡಿದುಕೊಂಡು ಹೊಡೆದಾಟನೂ ಕೂಡ ನಾವು ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಮುಸಲ್ಮಾನರು. ಇವತ್ತು ಅದೊಂದೇ ಅಲ್ಲ, ಗೋ ಹತ್ಯೆ, ಲವ್ ಜಿಹಾದ್ ಈ ರೀತಿಯಾದ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ. ಇವತ್ತು ಪೊಲೀಸ್ ಇಲಾಖೆಗೆ ನಾನೊಂದು ಕಿವಿ ಮಾತನ್ನ ಕೂಡ ಹೇಳ್ತಾ ಇದ್ದೀನಿ, ಅದನ್ನ ಎಚ್ಚರಿಕೆ ಅಂತಾನು ಕೂಡ ಅನ್ಕೊಳ್ಬೋದು. ಬಜರಂಗದಳದ ಒಬ್ಬ ಜವಾಬ್ದಾರಿತ ಕಾರ್ಯಕರ್ತನಾಗಿ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದೀನಿ.
ಇನ್ನು ಮುಂದೆ ದೊಡ್ಡಬಳ್ಳಾಪುರದಲ್ಲಿ ಎಲ್ಲೇ ಗೋಹತ್ಯೆ ಗೋಸಾಗಾಟವನ್ನ ಮಾಡ್ತಾ ಇದ್ರೆ ಅಲ್ಲಿ ಬಜರಂಗ ದಳ ಇರ್ತದೆ. ಯಾವುದೇ ಕಾರಣಕ್ಕೂ ಗೋಹತ್ಯೆ ನಿಷೇಧ ಕಾನೂನನ್ನ ಕಾಂಗ್ರೆಸ್ನವರು ನಿಷೇಧವನ್ನ ಮಾಡಿಲ್ಲ, ಜಾರಿಯಲ್ಲೇ ಇದೆ. ನೀವು ಬ್ಯಾರಿಕೇಡ್ ಗಳನ್ನ ಹಾಕಿ ತಪಾಸಣೆಯನ್ನ ಮಾಡ್ಬೇಕು. ಅಕಸ್ಮಾತ್ ಇನ್ನು ಮುಂದೆ ದೊಡ್ಡಬಳ್ಳಾಪುರದಲ್ಲಿ ಆ ರೀತಿಯ ಘಟನೆ ಏನಾದ್ರೂ ಆಗ್ಲಿಲ್ಲ ಅಂತಂದ್ರೆ ಆ ಕ್ಷಣದಲ್ಲಿ ಬಜರಂಗ ದಳದ ಕಾರ್ಯಕರ್ತರೇ ನಿಂತ್ಕೊಂಡು ಅದನ್ನ ಎದುರಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೇನೆ. ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಎಷ್ಟೋ ರೋಡ್ಗಳಲ್ಲಿ ಮುಸಲ್ಮಾನರು ಹೆಣ್ಮಕ್ಳ ಮೇಲೆ ವೀಲಿಂಗ್ ಮಾಡುವಂತ ಶೋಕಿಯನ್ನ ಮಾಡ್ತಾ ಇದ್ದಾರೆ. ಪೊಲೀಸ್ನವರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ, ಪ್ರತಿಭಟನೆಯನ್ನ ಮಾಡಿದ್ದೀವಿ, ಮನವಿಯನ್ನ ಮಾಡಿದ್ದೀವಿ ನಾವು. ಆದ್ರೆ ಯಾವುದೇ ಕಾರಣಕ್ಕೂ ಅವರು ಬಿಗಿ ಬಂದೋಬಸ್ತನ್ನ ಕೊಡ್ತಾ ಇಲ್ಲ. ಇನ್ನು ಮುಂದೆ ವೀಲಿಂಗ್ ಮಾಡುವಂತ ಕಾರ್ಯ ಅಕಸ್ಮಾತ್ ಜಿಹಾದಿಗಳು ನಮ್ ಕಣ್ಣ ಕಾಣಿಸಿದ್ರೆ ಬಜರಂಗ ದಳದ ಕಾರ್ಯಕರ್ತರಲ್ಲಿ ನಿಂತ್ಕೊಳ್ತೀವಿ, ಅದು ಹೊಡೆದಾಟನೂ ಕೂಡ ಆಗ್ಬೋದು ಅನ್ನುವಂತ ಎಚ್ಚರಿಕೆಯನ್ನ ನಾನು ಪೊಲೀಸ್ ಇಲಾಖೆಯವ್ರಿಗೆ ಇವತ್ತು ನಾನು ಇಲ್ಲಿಂದ ಕೊಡ್ತಾ ಇದ್ದೇನೆ. ಅಷ್ಟು ಮಾತ್ರ ಅಲ್ಲ, ಅಕಸ್ಮಾತ್ ಯಾವುದೇ ಸ್ಥಳದಲ್ಲಿ ಹಿಂದೂ ಹುಡುಗಿಯ ಜೊತೆ ಮುಸಲ್ಮಾನ್ ಹುಡುಗ ಸುಮ್ಮನೆ ನಿಂತಿದ್ರು ಕೂಡ ಬಜರಂಗ ದಳದ ಕಾರ್ಯಕರ್ತರಲ್ಲಿ ಆಕ್ರಮಣ ಮಾಡ್ತಾರೆ ಅಂತಕ್ಕಂಥ ಎಚ್ಚರಿಕೆ ನಾನು ಈ ಮೂಲಕ ಕೊಡ್ತಾ ಇದ್ದೇನೆ. ಇವತ್ ನಾವೆಲ್ಲರೂ ಕೂಡ ಇಲ್ಲಿದ್ದೇವೆ, ನಾವ್ ಎಚ್ಚೆತ್ಕೊಳ್ಬೇಕು. ನಮ್ಮ ನಮ್ಮ ಮನೆ ಹೆಣ್ಣು ಮಕ್ಕಳನ್ನ ಎಬ್ಬರಿಸ್ಬೇಕು, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಎಬ್ಬರಿಸ್ಬೇಕು. ನಮ್ಮ ಕತ್ತಿ ಹಿಡ್ಕೊಂಡು ಓಡಾಡಕ್ ಆಗಲ್ಲ, ಗನ್ ಹಿಡ್ಕೊಂಡು ಓಡಾಡಕ್ ಆಗಲ್ಲ. ಅಟ್ಲೀಸ್ಟ್ ಶೇವಿಂಗ್ ಮಾಡೋ ಅರ್ಧ ಬ್ಲೇಡ್ ಆದ್ರೂ ಪರ್ಸಲ್ ಇಟ್ಕೊಂಡು ಓಡಾಡ್ಬೇಕು. ಅಕಸ್ಮಾತ್ ಮುಸಲ್ಮಾನ್ ಜಿಹಾದಿ ಕೈ ಹಾಕ್ರೆ ಅದೇ ಬ್ಲೇಡ್ ಇಂದ ಕುಯ್ಬೇಕು ಅನ್ನೋಂತ ನೇರ ಸಂದೇಶವನ್ನ ಹಿಂದೂ ಸಮಾಜಕ್ಕೆ, ಹಿಂದೂ ಯುವತಿಯರಿಗೆ ನಾನು ಇವತ್ತು ಈ ಒಂದು ಸ್ಥಳದಲ್ಲಿ ಕೊಡ್ತಾ ಇದ್ದೀನಿ. ಈ ಮೂಲಕ ಹಿಂದೂಗಳು ಎಚ್ಚೆತ್ಕೊಳ್ಬೇಕು, ಹಿಂದೂ ಸಮಾಜ ಎಚ್ಚ ಎಚ್ಚೆತ್ಕೊಳ್ಬೇಕು. ಎಲ್ಲ ರಾಜಕೀಯ, ಭಾಷೆ, ಪಂಥ, ಜಾತಿ ಎಲ್ಲವನ್ನ ಬದಿಗಿರಿಸ್ತಾ ಹಿಂದೂ ಸಮಾಜವನ್ನ ನಿರ್ಮಾಣ ಮಾಡುವಂತ, ಹಿಂದೂ ಸಮಾಜದ ಹೆಣ್ಮಕ್ಳನ್ನ ರಕ್ಷಣೆ ಮಾಡುವಂತ ಅತ್ಯಂತ ದೊಡ್ಡ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕು. ಈ ಒಂದು ಕಾರ್ಯಘಟ್ಟದಲ್ಲಿ ನಮ್ಗೆಲ್ರಿಗೂ ಕೂಡ ಪ್ರಭು ಶ್ರೀರಾಮಚಂದ್ರ ಶಕ್ತಿಯನ್ನ ಕೊಡ್ಲಿ ಅಂತ ನಾನು ಅಪೇಕ್ಷೆಯನ್ನ ಪಡ್ತಾ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿಂದೂ ಸಮಾಜದ ಬಂಧುಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತಿಗೆ ವಿರಾಮವನ್ನ ಹಾಕ್ತೀನಿ. ಭಾರತ್ ಮಾತಾ ಕಿ.
ಸಂಯೋಜಕರಾದಂತ ನರೇಶ್ ರೆಡ್ಡಿ ಅವರಿಗೆ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮವನ್ನ ಕುರಿತು ಶ್ರೀಯುತ ಭಾಜಪ ಜಿಲ್ಲಾಧ್ಯಕ್ಷರಾದಂತ ಶ್ರೀಯುತ.
ಹಮ್ಮಿಕೊಂಡಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಹಲವಾರು ತಾಲೂಕಿನಿಂದ ಬಂದಂತ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಹಿಂದೂಗಳ ಹಿಂದೂಪರ ಸಂಘಟನೆಗಳ
ಶಿಕ್ಷಿಸಿ ನ್ಯಾಯ ದೊರಕಿಸಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲು ಕೋರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ವಹಿಸಿಕೊಂಡ ದಿನದಿಂದಲೂ ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಯುತ್ತಿದೆ. ಉದಾಹರಣೆ, ಬೆಂಗಳೂರು ನಗರದ ಪೇಟೆಯಲ್ಲಿ ಹನುಮಾನ್ ಚಾಲೀಸ ಹಾಕಿದ್ದಕ್ಕೆ ಕೆಲವು ಮುಸ್ಲಿಂ ಯುವಕರು ಅಂಗಡಿಗೆ ನುಗ್ಗಿ ಮನಸೋ ಇಚ್ಛೆ ಹಲ್ಲೆ. ಎರಡು, ಬೆಂಗಳೂರಿನ ಬನಶಂಕರಿಯಲ್ಲಿ ಪ್ರಗತಿ ಬರಲಿ ಕೆಲವು ಮುಸಲ್ಮಾನ ಯುವಕರಿಂದ ಹಿಂದೂ ಕುಟುಂಬದ ಮೇಲೆ ಹಲ್ಲೆ. ಮೂರು, ರಾಮೇಶ್ವರಂ ಕೆಫೆಯಲ್ಲಿ ಅಲ್ಪಸಂಖ್ಯಾತರ ಬಾಂಬ್ ಸ್ಫೋಟ. ನಾಲ್ಕು, ಬೆಂಗಳೂರು ವಿದ್ಯಾರಣ್ಯಪುರದಲ್ಲಿ ಶ್ರೀರಾಮನವಮಿಯಲ್ಲಿ ಆಚರಣೆ ಕಾರಿನಲ್ಲಿ ಹೋಗುತ್ತಿದ್ದ ಹಿಂದೂಗಳನ್ನು ಅಡ್ಡಗಟ್ಟಿ ಶ್ರೀರಾಮ ಶ್ರೀರಾಮ ಅಲ್ಲಾ ಅಕ್ಬರ್ ಅಂತ ಕೂಗಬೇಕೆಂದು ಹಲ್ಲೆ. ದಾವಣಗೆರೆಯಲ್ಲಿ ಚನ್ನಗಿರಿ ತಾಲೂಕಿನಲ್ಲಿ ರಾಮನವಮಿಯಲ್ಲಿ ಮಾಡಬೇಕಾದ ಮುಸಲ್ಮಾನ ಯುವಕರ ಮೇಲೆ ಯುವಕರ ಹಲ್ಲೆ. ಆರು, ಮಡಿಕೇರಿಯಲ್ಲಿ ಹಿಂದೂ ಹಿಂದೂ ಕಾರ್ಯಕರ್ತರ ಹಿಂದೂ ಕಾರ್ಯಕರ್ತರ ಮೇಲೆ ಕಾರು ಹರಿಸಿ ಹತ್ಯೆ. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ಎಂಬ ಹಿಂದೂ ಹೆಣ್ಣುಮಗಳನ್ನು ಫಯಾಜ್ ಎಂಬಾತನು ಭಯೋತ್ಪಾದಕ ಭಯೋತ್ಪಾದಕ ನಿರ್ಬ ನಿರ್ಬಂಧವಾಗಿ ಹತ್ಯೆ. ಬೆಂಗಳೂರಿನ ಫ್ರೇಜರ್ ಟೌನ್ನಲ್ಲಿ ಚಲನಚಿತ್ರ ನಟಿ ಹರ್ಷಿಕಾ ಪೂರ್ಣಿಚ ಮತ್ತು ಕುಟುಂಬದ ಮೇಲೆ ಜಿಹಾದಿಗಳ ಹಲ್ಲೆ. ಮೈಸೂರಿನಲ್ಲಿ ಯೂಟ್ಯೂಬ್ ಯೂಟ್ಯೂಬರ್ ಮೇಲೆ ಮತಾಂಧ ಜಿಹಾದಿಗಳ ಹಲ್ಲೆ. ಸಿಗರೇಟ್ ಇಂದ ಸುಟ್ಟು ದೌರ್ಜನ್ಯ. ಬೆಳಕಿಗೆ ಬಂದಿರುವುದು ಇಷ್ಟು, ನಡೆದಿರುವುದು ಬಹಳಷ್ಟು.
ಹಲೋ.
ಇಷ್ಟೆಲ್ಲ ನಡೆಯಲು ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರ ಓಲೈಕೆಯೇ ಕಾರಣ.
ಹಾಂ, ಯಾರು ಹೇಳಿ ಮಾತಾಡ್ತಿರೋದು?
ಭಾರತದ ಸಂವಿಧಾನದಂತೆ ಎಲ್ಲರ ಸಮಾನವಾಗಿ ಬದುಕಲು ಅವಕಾಶ ನೀಡಿರುವಂತೆ ಎಲ್ಲರಿಗೂ ಸುರಕ್ಷತೆ ನೀಡಬೇಕಾಗಿರುವುದು ಸರ್ಕಾರದ ಕರ್ತವ್ಯ.
ಯಾವ ಮೂರ್ತಿ?
ಕರ್ನಾಟಕ ಸರ್ಕಾರವು ಒಂದು ಅಲ್ಪಸಂಖ್ಯಾತ ಕೋಮಿನ ಪಕ್ಷದಂತೆ ವರ್ತಿಸ್ತಾ ಬಂದಿದೆ.
ಹಾಂ ಹಾಂ, ಹೇಳಿ ಹೇಳಿ.
ಬಹುಸಂಖ್ಯಾತ ಹಿಂದೂಗಳ ಮೇಲೆ ಇಷ್ಟು ದೌರ್ಜನ್ಯವನ್ನು ದೌರ್ಜನ್ಯ ಮಾಡುತ್ತಿದ್ದರೂ ಸುಮ್ಮನಿರುವುದು ಸಂವಿಧಾನ ವಿರೋಧವಾಗಿದೆ.
ಒಂದು ಎರಡು ನಿಮಿಷ ಬಿಟ್ಟು ಮಾಡಲಾ? ಒಂದು ಯಾವುದೋ ಪ್ರತಿಭಟನೆ ನಡೀತಿದೆ. ಹಾಂ, ಎರಡು ನಿಮಿಷ.
ಮಂಗಳೂರಿನ ಜಯಪ್ರಕಾಶ್, ಚಿಕ್ಕಮಗಳೂರಲ್ಲಿ ಜಿಲ್ಲೆಯಲ್ಲಿ ಮಂಜು ಸುಧಾಕರ್ಮ ಮುಂತಾದ ಕಾರ್ಯಕರ್ತರ ಮೇಲೆ ಗೂಂಡಾ ಕಾಯ್ದೆಯಡಿ ಗಡಿಪಾರಿ ಮಾಡುವ ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ಸಂವಿಧಾನ ಸಂರಕ್ಷಣಾ ಎಲ್ಲ ದುರ್ಘಟನೆ ಬಗ್ಗೆ ಸೂಕ್ತ ತನಿಖೆ.